ಬಾ. ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಉಪಯೋಗಗಳೇನು? ಅದರಿಂದ ನಮಗೆ ಮಾರಕ ಅಂತೂ ಅಲ್ಲ. ಯಾಕಂದ್ರೆ ನಾವು ಅದರಿಂದ ಉಪಯೋಗವನ್ನ ಪಡಿತೇವೆ ಹೊರತು ನಮ್ಗೆ ಅದರಿಂದ ಯಾವ ಅನಾನುಕೂಲನೂ ಕೂಡ ಆಗೋದಿಲ್ಲ. ಹಾಗಾಗಿ ಚರ್ಚಾ ಸ್ಪರ್ಧೆಗಿಂತ ಆಶುಭಾಷಣ ಸ್ಪರ್ಧೆ ಉತ್ತಮ ಅಂತ ನನ್ನ ಅನಿಸಿಕೆ. ಹೌದಾ? ಆರು ಏಳನೇ ತರಗತಿ ಮಕ್ಕಳು ಇದ್ರ ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕು. ಅದ್ರ ಜೊತೆಗೆ ನಾಲ್ಕು ಮೂರನೇ ತರಗತಿಯವರು, ಐದನೇ ತರಗತಿಯವರು ಇವರು ಅವುಗಳನ್ನ ಚಿತ್ರಿಸೋದ್ರ ಜೊತೆಗೆ, ಅಂದ್ರೆ ಚಿತ್ರಕಲೆಗೆ ನಾವು ಒತ್ತನ್ನ ಕೊಡ್ತಾ ಇದ್ದೇವೆ. ನಿಮಗೆ ಸಂಬಂಧಪಟ್ಟಂತೆ ಶಾಲೆ ಚಿತ್ರ ಇರ್ಬೋದು, ಹಾಗೂ ಸಮುದಾಯ ಭವನ, ದೇವಸ್ಥಾನ, ಮತ್ತೆ ಅಂಚೆ ಕಚೇರಿ, ಇವ್ಯಾವುದರ ಚಿತ್ರವನ್ನ ಬರೆದು ನೀವು ನಿಮ್ಮ ಅಭಿಪ್ರಾಯವನ್ನಲ್ಲಿ ವ್ಯಕ್ತಪಡಿಸ್ಬೋದು. ಹೌದಾ? ಚಿತ್ರಕಲೆ ಹಾಗೂ ಆಶುಭಾಷಣ ಸ್ಪರ್ಧೆ. ಏಳನೇ ತರಗತಿ ಮಕ್ಕಳು, ಆರನೇ ತರಗತಿ ಮಕ್ಕಳು ನಿಮ್ಗೆ ತಿಳಿದಂತ ನಾಲ್ಕಾರು ಮಾತುಗಳನ್ನ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಹೇಳ್ಬೇಕು. ಇದು ನೀವು ನಿಮಗೆ ತಿಳಿದಂತ ವಿಷಯಗಳನ್ನ ಪ್ರತಿ ವಾರ ಒಂದೊಂದು ವಿಷಯದ ಬಗ್ಗೆ ಹೇಳ್ತಾ ಹೋದ್ರೆ ನಿಮಗೆ ಕೂಡ.
ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ಸಂಭ್ರಮ ಶನಿವಾರವನ್ನು ಆಚರಣೆ ಮಾಡ್ತಾ ಇದ್ದೀವಿ. No bag day. No bag day ಅಂತ ಅಂದ್ರೆ ಗೊತ್ತಿದೆ ನಿಮಗೆ ಅಲ್ವಾ? ಪ್ರತಿದಿನ ಶಾಲೆಗೆ ಬರಬೇಕಾದ್ರೆ ವಾರದ ಎಲ್ಲ ದಿನಗಳಲ್ಲೂ ಬ್ಯಾಗ್ಗಳನ್ನು ಹೊತ್ಕೊಂಡ್ಬಂದು ಭಾರವಾಗಿ ಸಾಕಾಗಿರ್ತೀರಾ, ಸುಸ್ತಾಗಿರ್ತೀರಾ, ಬರೀ ಓದು ಬರೀ ಓದು ಇದೇ ಚಟುವಟಿಕೆಯಲ್ಲಿ ತೊಡಗಿರ್ತೀರಾ ಅನ್ನೋ ಒಂದು ಕಾರಣಕ್ಕೆ ಒಂದು ದಿನ ಫ್ರೀ ಆಗಿರಲಿ, ಮೈಂಡ್ ಫ್ರೆಶ್ ಆಗಿರಲಿ ಅಂತ ಅನ್ನೋ ಉದ್ದೇಶಕ್ಕೆ ಇಲಾಖೆ ಏನು ಮಾಡ್ತು, ನಿಮಗೆ ನೋ ಬ್ಯಾಗ್ ಡೇ ಆಚರಣೆ ಮಾಡ್ರಿ ಅಂತ. ಹಾಗಾದ್ರೆ ಆ ನೋ ಬ್ಯಾಗ್ ಡೇ ಅಂತಂದ್ರೆ ಸುಮ್ಮನೆ ಖಾಲಿ ಖಾಲಿ ಬಂದು ಹೋಗೋದಲ್ಲ, ಸುಮ್ಮನೆ ಬಂದ್ ಬಂದು ಹಂಗೆ ಆಟ ಆಡಿ ಹರಟೆ ಹೊಡೆದು ಮಾತಾಡಿ ಹೋಗೋ ಅದಲ್ಲ. ಕೆಲವೊಂದು ಚಟುವಟಿಕೆಗಳನ್ನ ನಾವು ನಿಮ್ಗೆ ಕೊಟ್ಟು ನಿಮ್ಮಿಂದ ನಾವು ಆ ಚಟುವಟಿಕೆಗಳನ್ನ ಕೈಗೊಳ್ಳೋಣ ಅನ್ನೋ ಉದ್ದೇಶದಿಂದ ಇಲಾಖೆ ಸರ್ಕಾರ ನಮ್ಗೆ ಈ ಆದೇಶವನ್ನ ಹೊರಡಿಸಿದೆ. ಏನಪ್ಪ ನೋ ಬ್ಯಾಗ್ ಡೇ ದಿನ ಅದು ಏನ್ ಮಾಡ್ಬೇಕು ಅಂತಂದ್ರೆ, ಕೆಲವೆಲ್ಲ ಡ್ರಾಯಿಂಗ್ ಚೆನ್ನಾಗಿರುತ್ತೆ, ಡ್ರಾಯಿಂಗ್ ಮಾಡ್ಬೇಕು ಮಾಡ್ಬೋದು. ಮತ್ತೆ ಕೆಲವರು ಹಾಡು ಹೇಳ್ತೀರಾ, ತುಂಬಾ ಚೆನ್ನಾಗಿ ಹಾಡು ಹೇಳೋರಿದ್ರೆ ಹಾಡು ಹಾಡಿಸ್ಬೋದು. ಡ್ಯಾನ್ಸ್, ಕೆಲವರು ನೃತ್ಯ ಕಲಾವಿದರು ಇರ್ತೀರಾ, ಭರತನಾಟ್ಯ ಬರುತ್ತಿರುತ್ತೆ. ಈ ತರ ಕೆಲವೊಂದು ಸಹಪಠ್ಯ ಚಟುವಟಿಕೆಗಳು, ಕ್ರೀಡೆಗಳು, ಆಟೋಟಗಳು, ಇಂಥ ಎಲ್ಲಾ ಚಟುವಟಿಕೆಗಳನ್ನ ಮಾಡಿಸ್ಲಿ, ಮಕ್ಕಳು ಇದರಲ್ಲಿ ಪಾಲ್ಗೊಳ್ಳಿ.
ಅದರಲ್ಲಿ ನಮ್ಮ ರಕ್ಷಣೆ ಮತ್ತು ಜವಾಬ್ದಾರಿಗಳು. ಸಾರ್ವಜನಿಕ ಆಸ್ತಿಗಳು ಶಾಲೆ, ಆಸ್ಪತ್ರೆ, ಬ್ಯಾಂಕ್ ಹಾಗೂ ದೇವಸ್ಥಾನಗಳು ಮತ್ತು ನೀರಿನ ನಲ್ಲಿ, ವಿದ್ಯುತ್ ಇವೆಲ್ಲ ಸಾರ್ವಜನಿಕ ಆಸ್ತಿಗಳು. ಇವುಗಳನ್ನು ನಾವು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಬೀದಿ ಬೀದಿ ನಲ್ಲಿಯಲ್ಲಿ ನೀರು ಪೋಲಾಗುತ್ತಿದ್ದರೆ ಅದನ್ನು ಅದನ್ನು ತಡೆಯಬೇಕು ಮತ್ತು.
ಸಾರ್ವಜನಿಕ ಸಂಪತ್ತುಗಳನ್ನು ಉಳಿಸಬೇಕು. ಇವುಗಳನ್ನು ಉಳಿಸಿ ಮತ್ತು ಬಸ್ ಸ್ಟ್ಯಾಂಡ್ಗಳನ್ನು ಕಲ್ಲಿನಿಂದ ಕೆತ್ತುತ್ತಿದ್ದರೆ ಅವುಗಳನ್ನು ಕೆತ್ತಬೇಡಿ ಎಂದು ತಿಳುವಳಿಕೆಯನ್ನು ಹೇಳಬೇಕು. ಸಾರ್ವಜನಿಕ ಆಸ್ತಿ ದೇವಸ್ಥಾನವನ್ನು ಎಲ್ಲರೂ ಎಲ್ಲೆಂದರಲ್ಲಿ ಕೆತ್ತುವುದು ಮತ್ತು ಅವುಗಳನ್ನು ಹಾಳು ಮಾಡುವುದು, ಅಂತಹ ಯಾವುದೇ ಕೆಲಸಗಳನ್ನು ಮಾಡಬಾರದು.
ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿಗಳು. ಸಾರ್ವಜನಿಕ ಸೌಕರ್ಯಗಳನ್ನು ನಮ್ಮ ಮೂಲಭೂತ ಹಕ್ಕುಗಳನ್ನಾಗಿ ನಾವು ಒದಗಿಸು ನೀರು, ವಿದ್ಯುತ್, ಶಾಲೆಗಳು, ಅಂಚೆ ಕಚೇರಿ, ಬ್ಯಾಂಕ್ಗಳು ಇವುಗಳು ಸಾರ್ವಜನಿಕ ಸೌಕರ್ಯಗಳು. ಅವನ್ನು ದುರುಪಯೋಗ ಪಡಿಸ ದುರುಪಯೋಗ ಪಡಿಸಿಕೊಳ್ಳಬಾರದು. ಅವುಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಅವು ನಮ್ಮ ಮೂಲಭೂತ ಸ್ವಂತವನ್ನಾಗಿ ನಾವು ನೋಡಿಕೊಳ್ಳಬೇಕು. ಶಾಲೆ ಒಂದು ಸಾರ್ವಜನಿಕ ಆಸ್ತಿ ಮತ್ತು ಅಂಚೆ ಕಚೇರಿ, ಶಾಲೆ, ದೇವಸ್ಥಾನಗಳಲ್ಲಿ, ಆ ದೇವಸ್ಥಾನಗಳ ಅಲ್ಲಲ್ಲಿ ಪಾದ.
ಸಾರ್ವಜನಿಕ ಆಸ್ತಿ. ಶಾಲೆಯಲ್ಲಿ ಎಲ್ಲ ಮಕ್ಕಳು ಬರಬಹುದು ಮತ್ತು ಶಾಲೆಯಲ್ಲಿ ಶಾಲೆಯಲ್ಲಿ ಕಸ ಕಡ್ಡಿಗಳನ್ನು ಹಾಕಬಾರದು. ಶಾಲೆಯಲ್ಲಿ ಮಕ್ಕಳು ಶಿಸ್ತಾಗಿರಬೇಕು. ಶಾಲೆಯನ್ನು ಹಾಳು ಮಾಡಬಾರದು.
ನಲ್ಲಿ ಮುರಿಯಬಾರದು. ನಲ್ಲಿ ನಲ್ಲಿ.
ನಲ್ಲಿಗಳನ್ನು ನಲ್ಲಿಗಳಲ್ಲಿ ಜಾಸ್ತಿ ನೀರನ್ನು ಉಪಯೋಗಿಸಬಾರದು. ಅಷ್ಟೇ.
ಶೌಚಾಲಯವನ್ನು ಉತ್ತಮ.
ಶೌಚಾಲಯವನ್ನು ಉತ್ತಮವಾಗಿ ಇಟ್ಟುಕೊ ಇಟ್ಟುಕೊಳ್ಳ.
ಆಸ್ಪತ್ರೆಯಲ್ಲಿ ಆರಾಮಿಲ್ದಾಗ ಹೋಗಬಹುದು. ಅಲ್ಲಿ ಪೇಷಂಟ್ಗಳಿಗೆ ಮಾತ್ರೆ, ಸಿರಪ್ಗಳನ್ನು ಕೊಡುತ್ತಾರೆ. ಹಾಗಾಗಿ ಯಾವುದೇ ರೋಗಿಗಳು ಕೂಡ ಹೋಗಬಹುದು ಅಂದು ನನ್ನ ಮಾತುಗಳನ್ನು. ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯಗಳು.
ಆಸ್ತಿ. ರಸ್ತೆಯಲ್ಲಿ ತ್ಯಾಜ್ಯ ವಸ್ತುಗಳನ್ನು ಎಸೆಯಬಾರದು. ರಸ್ ರಸ್ತೆಯನ್ನು ನಾವು ಸುರಕ್ಷಿತವಾಗಿ ಇಟ್ಟುಕೊಳ್ಳಬೇಕು. ರಸ್ತೆಯಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಹೀಗೆ ಹಾಕಿದರೆ ಕಾರು ಕಾರು ಬೈಕು ಹೋಗುವಾಗ ಜರಿದು ಆಕ್ಸಿಡೆಂಟ್ ಆಗುತ್ತದೆ. ರಸ್ತೆಯಲ್ಲಿ ಆಟ ಆಡಬಾರದು.
ಇದು ಒಂದು ಸಾರ್ವಜನಿಕ ಆಸ್ತಿ. ನಾವು ಅಲ್ಲಿ ಓದಲು ಹೋಗುತ್ತೇವೆ ಮತ್ತು ಅಲ್ಲಿ ಓದುವಾಗ ಗಲಾಟೆ ಮಾಡಬಾರದು. ಪುಸ್ತಕವನ್ನು ತಗೊಂಡು ಓದಬೇಕಾದರೆ ಅದನ್ನು ಓದಿ ಅಲ್ಲಿ ಇಲ್ಲಿ ಒಕ್ಕಟ್ಟಬಾರದು ಮತ್ತೆ ಅಲ್ಲಿ ಸ್ವಚ್ಛ ಮಾಡಬೇಕು. ಪುಸ್ತಕವನ್ನು ನೀಟಾಗಿ ಓದಿ ಅದರ ಜಾಗದಲ್ಲಿ ನೀಟಾಗಿ ಇಡಬೇಕು. ಗ್ರಂಥಾಲಯ ಕೂಡ ಒಂದು ದೇವಸ್ಥಾನದ ತರ ಇರುವ ಒಂದು ಜಾಗ. ಇಷ್ಟು ಹೇಳಿ ನನ್ನ ಈ.
ಸಾರ್ವಜನಿಕ ಆಸ್ತಿ. ಬಸ್ ಸ್ಟ್ಯಾಂಡಿನಲ್ಲಿ ಉಗುಳಬಾರದು. ಕಂಡಲ್ಲಿ ಮಲಮೂತ್ರ ಮಾಡಬಾರದು. ಅಡಿಕೆಯಲ್ಲಿ ಎಲ್ಲ ಉಗುಳಬಾರದು. ರೈಲಿನಲ್ಲಿ ಹೊಂಟಾಗ ಜಾಗವನ್ನು ಸ್ವಚ್ಛವಾಗಿ ಇಡಬೇಕು. ಬಸ್ ಸ್ಟ್ಯಾಂಡಿನಲ್ಲಿ ಕಸ ಕಡ್ಡಿ ಒಗೆಯಬಾರದು ಮತ್ತು ಎಲೆ ಪಲೆ ಹಾಕಬಾರದು. ಯಾರು ಕೆತ್ತಿದರೆ ಅದನ್ನು ತಡೆಯಬೇಕು.
ಸ್ಟಾರ್ಟ್.
ದೇವಸ್ಥಾನದಲ್ಲಿ ಗಲೀಜು ಮಾಡಬಾರದು. ದೇವಸ್ಥಾನವನ್ನು ಒಂದು ಸ್ವಚ್ಛ ಇಡಬೇಕು ಮತ್ತು ಅಲ್ಲಿ ತ್ಯಾಜ್ಯ ವಸ್ತುವನ್ನು ಒಗೆಯಬಾರದು. ದೇವಸ್ಥಾನದಲ್ಲಿ ಕಸ ಕಡ್ಡಿಯನ್ನು ಒಗೆಯಬಾರದು. ಇಷ್ಟು ಹೇಳಿ.
ಸ್ಟಾರ್ಟ್.
ನಾನು ಗ್ರಂಥಾಲಯದ ಬಗ್ಗೆ ಹೇಳುತ್ತೇನೆ. ಗ್ರಂಥಾಲಯ ಸಾರ್ವಜನಿಕ ಆಸ್ತಿ ಆಸ್ತಿಯಾಗಿದೆ. ಗ್ರಂಥಾಲಯ ಒಂದು ಜ್ಞಾನ ಭಂಡಾರದ ಸ್ಥಳವಾಗಿದೆ. ಗ್ರಂಥಾಲಯದಲ್ಲಿ ಎರಡು ವಿಧಗಳಿವೆ: ಸಾರ್ವಜನಿಕ ಗ್ರಂಥಾಲಯ ಹಾಗೂ ಗ್ರಾಮದ ಗ್ರಂಥಾಲಯ. ಗ್ರಾಮದ ಗ್ರಂಥಾಲಯದಲ್ಲಿ ಆ ಗ್ರಾಮದವರಷ್ಟೇ ಗ್ರಂಥಾಲಯವನ್ನು ಉಪಯೋಗಿಸಿಕೊಳ್ಳಬೇಕು. ಸಾರ್ವ ಸಾರ್ವಜ ಶಾಲೆಯ ಗ್ರಂಥಾಲಯವೆಂದರೆ ಶಾ ಆ ಶಾಲೆಯ ಮಕ್ಕಳು ಹಾಗೂ ಬೇರೆ ಶಾಲೆಯ ಮಕ್ಕಳು ಕೂಡ ಉಪಯೋಗ ಕೊಡಿಸಿಕೊಳ್ಳ ಕೊಳ್ಳಬಹುದು. ಹಾಗೂ ನಾವು ಗ್ರಂಥಾಲಯವನ್ನು ಓದಿದರೆ ನಮ್ಮ ಜ್ಞಾನ ಭಂಡಾರ ಹೆಚ್ಚಾಗುತ್ತದೆ. ಎಷ್ಟು.
ಶೌಚಾಲಯವು ಕೂಡ ಸಾರ್ವ ಸಾರ್ವಜನಿಕ ಆಸ್ತಿ. ಇದನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಎಲ್ಲೆಂದರಲ್ಲಿ ನಾವು ಮೂತ್ರ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಶೌಚಾಲಯಗಳಲ್ಲಿ ಏನಾದರೂ ಕೆಟ್ಟದಾಗಿ ಇದ್ದರೆ ನೀರಾಕಿ ಬರಬೇಕು. ಒಂದು ಸಾರ್ವಜನಿಕ ಆಸ್ತಿ. ಅಂಚೆ ಕಚೇರಿಯಲ್ಲಿ ಎಲ್ಲ ಸೌಲಭ್ಯಗಳು ಸಿಗುತ್ತವೆ. ಅಂಚೆ ಕಚೇರಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಅಂಚೆ ಕಚೇರಿಯಲ್ಲಿ.